ಒಳಗಿರುವ ಜನಿವಾರಕ್ಕೇನೆ ಎಷ್ಟು ಹೆದರಿಕೆ ಇರೋದಾದರೆ ನಮ್ಮ ಸರ್ಕಾರಕ್ಕೆ ಎದೆಯ ಮೇಲಿನ ಜನಿವಾರಕ್ಕೆ ಇಷ್ಟು ಹೆದರಿಕೆ ಇರೋದಾದರೆ ಬ್ರಾಹ್ಮಣರ ತಲೆಯಲ್ಲಿರುವ ಬುದ್ಧಿಗೆ ಇನ್ನೆಷ್ಟು ಹೆದರಬೇಕು ನಮ್ಮ ಸರ್ಕಾರ? ಇದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಮೀಸಲಾತಿಯಲ್ಲಿಯೂ ಪಾಲನ್ನ ಪಡೆಯದೇನೆ ಹೊಲಗಳನ್ನ ಉಳುವವನೇ ಒಡೆಯ ಅಂತ ಹೊಲಗಳನ್ನ ಕಸೆದುಕೊಂಡಾಗಲೂ ಕೂಡ ಅದರಲ್ಲಿ ಪಾಲನ್ನ ಪಡೆಯದೇನೆ ಇವತ್ತು ಯಾರಿಗೂ ಕೈ ಒಡ್ಡದಂತೆ ಬದುಕುತ್ತಿರುವ ಸಮಾಜ ಅಂತಂದ್ರೆ ಅದು ಬ್ರಾಹ್ಮಣ ಸಮಾಜ. ಆ ನಿಟ್ಟಿನಲ್ಲಿ ಇಂತಹ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳಿಗೆ ತೊಂದರೆಯನ್ನುಂಟು ಮಾಡಿದ್ದು, ಹಿಂದೆಲ್ಲ ಒಂದು ಮಾತಿತ್ತು, ಹಿಂದೂ ಸಮಾಜ ಅಂದ್ರೆ ಸುಮ್ಮನೆ ಇರ್ತಾರೆ, ಯಾಕಂದ್ರೆ ಅದ್ರ ಹೆಸರೇ ಹಿಂದೂ, ಹಿಂದಿರ್ತಾರೆ, ಅದಕ್ಕೆ ಬರೀ ಹಿಂದಿರ್ತಾರೆ ಅಂತ. ಇವತ್ತು ಹಿಂದೂ ಸಮಾಜ ಹೇಗಾಗಿದೆ ಅಂದ್ರೆ ಹಿಂದೆಂದೂ ಇರದ ಸಮಾಜ ಅದು ಹಿಂದೂ ಸಮಾಜ ಅಂತ ಇವತ್ತು ಆಗಿದೆ. ಅಂತಹ ಹಿಂದೂ ಸಮಾಜದ ಯಾವುದೇ ಪಂಗಡದ ಯಾವುದೇ ವ್ಯಕ್ತಿಗೆ ಧಕ್ಕೆ ಆದರೂ ಕೂಡ ಒಂದು ತಟ್ಟೆ ಹೋಟೆಲ್ಗೆ ಹೋದಾಗ ಒಂದು ತಟ್ಟೆ ಚೆನ್ನಾಗಿ ಕಾಣಬೇಕಾದ್ರೆ ಅನ್ನ ಚಪಾತಿನೋ ಅದೆರಡು ಪಲ್ಯನೋ ಅದಕ್ಕೆ ಬಾಡಿಸ್ಕೊಳ್ಳಿಕ್ ಒಂದಿಷ್ಟು ಇಟ್ಟಾಗ ಆ ತಟ್ಟೆಗೆ 40-50 ರೂಪಾಯಿ ಕೊಡ್ತೇವೆ. ಆ ತಟ್ಟೆ ಚೆನ್ನಾಗಿ ಕಾಣಬೇಕಾದರೆ ಇಷ್ಟೆಲ್ಲ ಪದಾರ್ಥಗಳು ಇರುವುದಾದರೆ ಈ ಸಮಾಜ ಎನ್ನುವ ತಟ್ಟೆ ಚೆನ್ನಾಗಿ ಕಾಣಬೇಕಾದರೆ ಎಲ್ಲ ಪಂಗಡದವರು ಕೂಡ ಒಂದೇ ಕಡೆ ಬದುಕಿದಾಗ ಈ ತಟ್ಟೆ ಚೆನ್ನಾಗಿ ಕಾಣಲಿಕ್ಕೆ ಸಾಧ್ಯ. ಆ ತಟ್ಟೆಗೆ ಕೈ ಹಚ್ಚಿದರೆ ಬಿಸಿ ಹತ್ತುತ್ತದೆ, ಆರುವವರೆಗೂ ಹಿಡಿಯಲೇ. ಅದಕ್ಕಾಗಿ ಆರುವರೆಗೂ ತಡೆ.
ಆಗಿರುವಂತಹ ರಮೇಶ್ ಜಿಗಜಿಣಗಿ ಅವರು, ನಮ್ಮ ಜಿಲ್ಲಾಧ್ಯಕ್ಷರು ಇಬ್ಬರು ಕೂಡ ಪತ್ರಿಕಾಗೋಷ್ಠಿಯ ಮೂಲಕ ಈ ಘಟನೆಯನ್ನು ಖಂಡಿಸೋದು ಮಾತ್ರ ಅಲ್ಲ, ಈ ರೀತಿಯ ವಿಚಾರವನ್ನ ಸರಿದಾರಿಗೆ ತರುವ ಕೆಲಸ ಸರ್ಕಾರ ಮಾಡಬೇಕಾದಂತ ಅಗತ್ಯದಂತ ಭಾವಿಸ್ತೇನೆ. ಅದು ಯಾರು ಮಾಡಿದ್ರು ಅವ್ರ ಮೇಲೆ ಕ್ರಮ ಕೈಗೊಳ್ಳುತ್ತೆ ಅನ್ನುವಂಥದ್ದು ತಾತ್ಕಾಲಿಕ ಆಗಿರುವಂತ ಸಮಾಧಾನ ಮಾಡುವಂತ ಅಂಶ. ಆದರೆ ರಮೇಶ್ ಜಿಗಜಿಣಗಿ ಅವರು ಬಹಳ ಮಾರ್ಮಿಕವಾಗಿ ಹೇಳಿದ್ರು, ನಾವೆಲ್ಲರೂ ಹಿಂಗೆ ಕುತ್ಕೊಂಡೇವು ಅಂದ್ರೆ ಇವತ್ತು ಜನಿವಾರ ಹತ್ತಾರ, ನಾಳೆ ಉಡದಾರಕ್ಕೂ ಕೈ ಹಾಕ್ತಾರೆ. ಉತ್ತರ ಕರ್ನಾಟಕದೊಳಗೆ ಒಂದ್ ಬಹಳ ಗಾದೆ ಮಾತದ, ಬಹಳ ಕೆಟ್ಟ ಶಬ್ದ ಹೆಣ್ಮಕ್ಳು ಬೈಬೇಕಾದ್ರೆ ಏನ್ ಬೈತಾರೆ ಹೇಳ್ರಿ, ಇದ್ರ ಉಡದಾರ ಹರಿಲಿ ಅಂತ. ನನಗನ್ಸ ಈ ಸರ್ಕಾರದ ಉಡದಾರ ಹರಿಯುವಂತ ದಿನಗಳು ಬಂದಾವ ಅಂತ ಭಾವಿಸ್ತೇನೆ. ಇದೇ ರೀತಿ ನಂಬಿಕೆಗಳ ವಿಷಯಕ್ಕೆ ಸರ್ಕಾರ ಕೈ ಹಾಕೋತ್ ಹೋದ್ರ ಈ ಸರ್ಕಾರದ ಒಂದು ಗತಿ ಕಾಣಿಸುವಂತ ಅನಿವಾರ್ಯತೆ ಜನತೆಗೆ ಬರಲಿದೆ. ಯಾವುದೇ ಕಾರಣಕ್ಕೂ ಜನರ ಭಾವನೆಗೆ ಧಕ್ಕೆ ತರುವಂತ ಘಟನೆಗಳಾಗ್ಲಿಕ್ಕೆ ಅದರ ಹಿಂದಿನ ಕಾರಣ ಏನು? ಇವತ್ತು ಆಗ್ಯದ, ಯಾರೋ ಒಬ್ರು ಮಾಡ್ಯಾರ, ಅವ್ರ ಮೇಲೆ ಸಸ್ಪೆನ್ಷನ್ ಮಾಡ್ತೇವಿ, ಅವ್ರು ಅನುದಾನಿತದವರು, ಸರ್ಕಾರಿ ಶಿಕ್ಷಕರು ಯಾರಿಗೂ ಗೊತ್ತಿಲ್ಲ ಇಲ್ಲಿ ತನ, ಅವ್ರ ಮೇಲೆ ಕ್ರಮ ಕೈಗೊಳ್ತೇನೆ ಅನ್ನೋದು ಸಮಾಧಾನ ತರಲ್ಲ. ಈ ರೀತಿ ಚಿಂತನೆಯನ್ನು ಹರಡುವ, ದ್ವೇಷವನ್ನು ಹರಡುವ, ಈ ರೀತಿ ಅಸಹಿಷ್ಣುತೆಯನ್ನು ಹರಡುವಂತ ವ್ಯಕ್ತಿಗಳ ಮೇಲೆ ಕ್ರಮ ಆಗ್ಬೇಕು. ಅವ್ರ ಹಿನ್ನೆಲೆ ಏನು, ಆ ಮನುಷ್ಯನ ಚಿಂತನೆ ಹಿನ್ನೆಲೆ ಏನು ಅನ್ನೋಂಥದ್ದು ತನಿಖೆ ಆಗ್ಬೇಕು. ನಾನು ಸರ್ಕಾರ ಆಗ್ರಹ ಮಾಡ್ತೀನಿ, ಇಲ್ಲಿವರೆಗೂ ಒಂದು FIR ಆಗ್ಬೇಕಾಗಿತ್ತು ನಿಜವಾಗ್ಲೂ ಹೇಳ್ಬೇಕಾದ್ರೆ. ನೋಡ್ರಿ, ಒಬ್ಬ ಮನುಷ್ಯನ ಮನಸ್ಸು ಇಷ್ಟು ದುಷ್ಟ ಯಾವಾಗ ಆಗ್ತದ? ನಿರಂತರ ವಿಷ ಉಂಡಾಗ ಮಾತ್ರ ಇಷ್ಟು ದುಷ್ಟ ಆಗ್ಲಕ್ ಸಾಧ್ಯದ. ಅವರಿಗೆ ವಿಷ ಉಣಿಸಿರುವಂತ ಶಕ್ತಿಗಳು ಯಾವುವು, ಅವರಿಗೆ ವಿಷ ಉಣಿಸಿರುವಂತ ಅಂಶಗಳು ಯಾವುವು, ಅದರ ಹಿನ್ನೆಲೆ ಏನು ಅನ್ನುವಂತ ತನಿಖೆ ಅಗತ್ಯದ. ನಾನು ಈ ಹೋರಾಟದ ಮೂಲಕ ಆಗ್ರಹ ಮಾಡ್ತೇನೆ, ತಕ್ಷಣ FIR ಆಗ್ಬೇಕು ಮತ್ತು ಇದರ ಬಗ್ಗೆ ಒಂದು ಸುದೀರ್ಘವಾಗಿರುವಂತಹ ತನಿಖೆ ಆಗ್ಬೇಕು. ಮೇಲ್ನೋಟಕ್ಕೆ ಆ ಮಗುವಿನ ಭವಿಷ್ಯ ಅಲ್ಲ, ಮೇಲ್ನೋಟಕ್ಕೆ CET ಪರೀಕ್ಷೆ ವ್ಯತ್ಯಾಸ ಆಗಿರೋದಲ್ಲ, ಇದರ ಹಿಂದೆ ಬಹಳ ದೊಡ್ಡ ಚಿಂತನೆ ಇದೆ, ಇದರ ಹಿಂದೆ ಬಹಳ ದೊಡ್ಡ ಬೌದ್ಧಿಕ ಷಡ್ಯಂತ್ರವಿದೆ. ಆ ಷಡ್ಯಂತ್ರವನ್ನ ಹೊರಗೆ ತಗೊಂಬಂದು ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕು ಅನ್ನೋಂತ ಆಗ್ರಹವನ್ನು ಮಾಡ್ತೇನೆ. ಬಹಳ ಉಗ್ರ ಶಬ್ದಗಳಲ್ಲಿ ಪ್ರತಿಭಟಿಸ್ತೇನೆ ಅಂತಲ್ಲ, ಖಂಡಿತ ಅಗತ್ಯ ಬಂದ್ರೆ ಒಂದ್ ಬಹಳ ದೊಡ್ಡ ಜನಾಂದೋಲನ ರೂಪಿಸುವಂತ ಅನಿವಾರ್ಯತೆ ನಿರ್ಮಾಣ ಆಗ್ಲಿದೆ. ಸರ್ಕಾರ ಅದ್ರ ಮೊದಲು ಎಚ್ಚೆತ್ಕೊಳ್ಬೇಕು. ಇದು ಆಗಬಾರ್ದಾಗಿತ್ತು ಅಂತ ಹೇಳಿ ನೀವು ತಿಪ್ಪೆ ಸಾರಿಸುವ ಕೆಲಸ ಮಾಡಬಾರ್ದು. ಇದರ ಹಿಂದಿನ ಹುನ್ನಾರವನ್ನ ಹೊರಗೆ ಹೇಳೋ ಕೆಲಸ ಆಗ್ಬೇಕು ಅನ್ನೋಂತ ಆಗ್ರಹ ಮಾಡಿ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಮುಂದುಗ್ಗಬೇಕಂತಕ್ಕಂಥ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಹೊನ್ನಾಳ್ಕರ್ ಅವರು ಇವತ್ತಿನ ದಿವಸ ಈ ಸಂಯೋಜನೆ ಮಾಡಿ ಎಲ್ಲಾ ಮುಖಂಡರನ್ನ ಏನು ಕರೆಸಿ ಮಾತಾಡಿಸಿದ್ದಾರೆ. ಮತ್ತೊಮ್ಮೆ ಎಲ್ಲಾ ಒಂದು ಹಿರಿಯರಿಗೆ ನಾನು ಹೃತ್ಪೂರ್ವಕವಾದಂತಹ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಿ ಮುಂದಿನ ದಿನ ಒಳ್ಳೆಯದಾಗಲಿ ಅಂತ ಹೇಳಿ ಈ ಒಂದು ಇದಕ್ಕೆ ನಮ್ಮ ಒಗ್ಗಟ್ಟಿಗೆ ಈಗಾಗಲೇ ಆಗಿ ಸೂಚನೆಗಳು ಬಂದಾವ. ಮೊದಲು ಯಾರೂ ಕೇಳ್ತಿದ್ದಿಲ್ಲ, ಹಲವಾರು ಪತ್ರಿಕೆಗಳಲ್ಲಿ ಬಂದಿದೆ. ಈ ಖಂಡ್ರೆ ಅವರು ಈಗಾಗಲೇ ಹೇಳಿದಂತೆ ಅಲ್ಲಿ ಕ್ರಮವನ್ನು ಕೈಗೊಂಡಿದ್ದಾರೆ ಮತ್ತು ಅವರ ಒಂದು ಹೆಜ್ಜೆಯನ್ನಿಟ್ಟು ತಮ್ಮ ಒಂದು ಕಾಲೇಜಿನಲ್ಲಿ ಅಲ್ಲಿ ಹೋಗಿ ಭೇಟಿಯಾಗಿ ಆ ಒಂದು ಹುಡುಗನಿಗೆ ಒಂದು ಧೈರ್ಯವನ್ನು ತುಂಬಿ ನಮ್ಮ ಕಾಲೇಜಿನಲ್ಲಿ ಕೊಡ್ತೀವಿ, ಸೀಟ್ ಕೊಡ್ತೀವಿ ಅಂತಕ್ಕಂಥದ್ದು ಏನು ವಿಚಾರ ಹೇಳ್ಯಾರ, ಅದು ಅತ್ಯಂತ ಶ್ಲಾಘನೀಯವಾದಂಥ, ಸ್ವಾಗತಾರ್ಹವಾದಂಥದ್ದು. ಮತ್ತು ನಮ್ಮ ಅತ್ಯಂತ ಗುರುಗಳಾದಂಥ ಸತ್ಯಾತ್ಮ ತೀರ್ಥರು ಕೂಡ ನೇರವಾಗಿ ಅವರಿಗೆ ಒಂದು ಹುಡುಗನಿಗೆ ಮಾತಾಡಿ ಒಂದು ಸಮಾಜದ ಒಂದು ಹಿಂದೆ ನಾವು ಇದ್ದೀವಿ, ಧೈರ್ಯ ಇದ್ದೀವಿ ಅಂತಕ್ಕಂಥದ್ದು ಏನು ಸಂದೇಶ ಕೊಟ್ಟಾರ, ನಾವೆಲ್ಲ ಅವರಿಗೆ ಅಂದ ದೀರ್ಘದಂಡ ನಮಸ್ಕಾರಗಳು ಹೇಳ್ತಾ ಸಮಾಜದ ಎಲ್ಲರೂ ಒಗ್ಗಟ್ಟಾಗಿ ಈ ಮುಖಂಡನ್ನು ಮುಂದುವರಿಸೋಣ ಅಂತಕ್ಕಂಥ ಹೇಳಿ ಈ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ವಿಜಯಪುರ ನಗರದ ಹಾಗೂ ವಿಜಯಪುರ ಜಿಲ್ಲೆಯ ಎಲ್ಲ ಸಮಸ್ತ ಹಿಂದೂ ಸಮಾಜದ ಎಲ್ಲ ಸಮಾಜದ ಮುಖಂಡರಲ್ಲಿ ಮತ್ತು ಎಲ್ಲ ಹಿಂದೂ ಬಾಂಧವರಲ್ಲಿ ನಮಸ್ಕರಿಸುತ್ತಾ, ಇವತ್ತು ಏನು ಹಿಂದೂ ಸಮಾಜದ ಒಂದು ಶ್ರದ್ಧೆ ನಂಬಿಕೆಯನ್ನ ಘಾಸಿ ಮಾಡುವಂತ ನಮ್ಮ ಆಚರಣೆಗಳನ್ನ ಅವಮಾನಿಸುವಂತ ಒಂದು ಕಾರ್ಯ ಏನು ಮಾಡಿದ್ದಾರೆ, ಅದನ್ನ ಖಂಡಿಸಿ ವಿಜಯಪುರ ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆಯನ್ನ ಎಲ್ಲ ಸಮಾಜದಿಂದ ಒಗ್ಗೂಡಿ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಜನ ಮುಖಂಡರು ವಿಚಾರಗಳನ್ನ ಹೇಳಿದ್ದಾರೆ. ಏನು ಸರ್ಕಾರಗಳಾಗ್ಲಿ ಯಾವುದೇ ಅಧಿಕಾರಿಗಳಾಗಲಿ ಎಲ್ಲ ಸಂವಿಧಾನದ ಪ್ರಕಾರ ಎಲ್ಲ ಸಮಾಜವನ್ನ, ಎಲ್ಲ ಸಂಸ್ಕೃತಿಗಳನ್ನ, ಎಲ್ಲರನ್ನೂ ನಂಬಿ ಎಲ್ಲ ಆಚರಣೆಗಳನ್ನ ಗೌರವಿಸುವಂತ ಕೆಲಸವನ್ನ ಸರ್ಕಾರಗಳು ಮತ್ತು ಅಧಿಕಾರಿಗಳು ಮಾಡಬೇಕು. ಆದ್ರೆ ಕೇವಲ ಈ ಸರ್ಕಾರ ಬಂದ ಮೇಲೆ ಕೇವಲ ಒಂದು ಕೇವಲ ಒಂದು ಸಮುದಾಯವನ್ನ ಮಾತ್ರ ಗೌರವಿಸುತ್ತಾ ಪ್ರೀತಿಸುತ್ತಾ ನಡೆದಿದೆ. ಈ ಹಿಂದೂ ಸಮಾಜವನ್ನ ಅತ್ಯಂತ ನಿಕೃಷ್ಟವಾಗಿ ಕಾಣುವಂತ ಒಂದು ವ್ಯವಸ್ಥೆ ಈ ಸರ್ಕಾರ ಬಂದ ಮೇಲೆ ನಡೆದಿದೆ. ಇದು ಹಿಂದೆನೂ ಕೂಡ ಇದೇ ಪರಂಪರೆಯನ್ನ ರೂಢಿಸ್ಕೊಂಡ್ ಬಂದಿದೆ. ಈ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟ ಮತ್ತು ಹಳೆ ಚಾಳಿಯನ್ನ ಬಿಡಬೇಕು. ಬಿಡದೇ ಇದ್ರೆ ಮುಂದಿನ ದಿನದಲ್ಲಿ ಹಿಂದೂ ಸಮಾಜ ಇದಕ್ಕೆ ತಕ್ಕ ಪಾಠವನ್ನ ಕಲಿಸೋದಕ್ಕೆ ಸಿದ್ಧವಾಗಿದೆ ಅನ್ನೋದು ಇವತ್ತು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಬಂಧುಗಳೇ, ನಾನು ಹೆಚ್ಚಿಗೆ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಈಗಾಗಲೇ ಸಾಕಷ್ಟು ಜನ ಮುಖಂಡರು ಮಾತಾಡಿದ್ದಾರೆ, ಇನ್ನೂ ಬೇಕಾದಷ್ಟು ಜನ ಮಾತಾಡೋರು ಇದ್ದಾರೆ. ವಿಜಯಪುರ ಜಿಲ್ಲೆಯ ಶ್ರೀರಾಮ ಸೇನೆ ತಮ್ಮ ಎಲ್ಲ ಹಿಂದೂ ಸಮಾಜದ ಯಾವುದೇ ಪಂಗಡಕ್ಕಾಗಲಿ ಯಾವುದೇ ಸಮಾಜಕ್ಕಾಗಲಿ ಅವಮಾನ ಆದ್ರೆ ಶ್ರೀರಾಮ ಸೇನೆ ತಮ್ಮೊಂದಿಗೆ ಯಾವತ್ತೂ ಇರುತ್ತದೆ ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಏನು ಇವತ್ತು ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಮೊನ್ನೆ ಬೀದರ್ನಲ್ಲಿ ನಡೆದ ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ಒಬ್ಬ ವಿದ್ಯಾರ್ಥಿಯ ಜನಿವಾರವನ್ನು ತೆಗೆದು ಪರೀಕ್ಷೆಗೆ ಕುಳಿತುಕೊಳ್ಳಲು ಹೇಳಿರುವ ಆ ಪರೀಕ್ಷಾ ಮಂಡಳಿ ವಿರುದ್ಧವಾಗಿ ಮತ್ತು ಪ್ರಸ್ತುತ ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರ ಇರತಕ್ಕಂಥ ಒಬ್ಬ ಅವನಿಗೇನು ನಾವು ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ಬೋದು, ಅಂತ ಮುಖ್ಯಮಂತ್ರಿಯ ವಿರುದ್ಧನೇ ಇವತ್ತು ನಾವು ಈ ಸಮಸ್ತ ಬ್ರಾಹ್ಮಣ ಸಮಾಜದ ಎಲ್ಲ ಸಮಾಜದ ಕಾರ್ಯಕರ್ತರು ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಏನು ಸೇರಿದೆ ಇವತ್ತು ಪ್ರತಿಭಟನೆಗೆ ಎಲ್ಲರಿಗೂ ಸ್ವಾಗತವನ್ನು ಮಾಡುತ್ತಾ, ಆ ಪ್ರತಿಭಟನೆಗೆ ಆಗಿರುವಂತಹ ಘಟನೆಗೆ ವಿಶ್ವ ಹಿಂದೂ ಪರಿಷತ್ ಅತ್ಯಂತ ಉಗ್ರವಾಗಿ ಖಂಡಿಸುತ್ತದೆ. ಯಾಕೆ ನಾವು ಜನಿವಾರವನ್ನು ಈ ದೇಶದಲ್ಲಿ ಸುಮಾರು 2000 2,500ಕ್ಕಿಂತ ಹೆಚ್ಚು ಜಾತಿಗಳದಾವ. ಅಂದ್ರೆ ಇದು ಒಟ್ಟು ಹಿಂದೂ ಸಮಾಜದಲ್ಲಿ ಇರ್ತಕ್ಕಂಥ ಜಾತಿಗಳು. ನಾವು ಬ್ರಾಹ್ಮಣ ಸಮಾಜದವರು ಜನಿವಾರ ಹಾಕಿದ್ರೆ ಲಿಂಗಾಯತರು ಕಾಶಿದಾರ ಶಿವದಾರ ಹಾಕ್ತಾರೆ, ಬೇರೆಯವರು ಲಿಂಗ ಕಟ್ತಾರೆ, ಇನ್ನೊಬ್ರು ಕೈಯಲ್ಲಿ ದಾರ ಕಟ್ತಾರೆ. ಹಂಗಂದ್ರ ಎಲ್ಲಾ ಧರ್ಮದ ಆಚರಣೆ ವಿರುದ್ಧ ನೀವು ಪರೀಕ್ಷಾ ಮಂಡಳಿ ಮಾಡ್ತೀರ. ಆದರೆ ಅದೇ ಪರೀಕ್ಷಾ ಮಂಡಳಿಗೆ ಬರುವ ಇನ್ನೊಂದು ಸಮಾಜದ ಕೋಮಿನವರು ಅವ್ರಿಗೇನು ಹಿಜಾಬ್ ಹಾಕೊಂಡ್ ಬಂದಿರ್ತಾ, ಹಿಜಾಬನ್ನು ತೆಗಿತೀರಾ ನೀವು? ತೆಗೆದಿಲ್ಲ. ಯಾಕೆ ಹಿಂದೂ ಧರ್ಮದ ಮೇಲೇನೆ ನಿಮ್ದು ಇದು ನಡೀತದೆ, ಅತ್ಯಾಚಾರ ನಡೀತದೆ, ದಬ್ಬಾಳಿಕೆ ನಡೀತಾ ಇದೆ. ಅದಕ್ಕೆ ಇವತ್ತು ಎಲ್ಲ ನಾವು ಹಿಂದೂ ನಾವು ಸೇರಿ ಅತಿ ಉಗ್ರವಾಗಿ ಈ ಆಗಿರುವಂತ ಘಟನೆಯನ್ನು ಖಂಡಿಸುತ್ತಾ, ನಾವು ಎಲ್ಲಿಯವರೆಗೂ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮುಲ್ಲಾ ಖಾನ್ ಕ್ಷಮೆ ಕೇಳುವುದಿಲ್ಲವೋ ಅಲ್ಲಿಯವರೆಗೆ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳುತ್ತಾ, ಈ ಸಂದರ್ಭದಲ್ಲಿ ಭಾಗವಹಿಸುವ ಎಲ್ಲ ಸಮಾಜದ ಪ್ರಮುಖರಿಗೆ ಒಂದು ಧನ್ಯವಾದ ಹೇಳುತ್ತಾ ನನ್ನ ಅವಕಾಶ ಕೊಟ್ಟಂತೆ ಎರಡು ಮಾತು ಮುಗಿಸಿ ನಮಸ್ಕಾರ.
ಬಂದಂತ ಎಲ್ಲ ಸಮಾಜದವರಿಗೆ ನನ್ನ ನಮಸ್ಕಾರಗಳು.
ಬಂದಂತ ಎಲ್ಲರಿಗೂ ನಮಸ್ಕಾರಗಳು. ಹಿರಿಯರದಿರಿ, ನಮ್ಮ ಅಣ್ಣಗಳದಿರಿ, ಶ್ರೀರಾಮನವಮಿ ಉತ್ಸವ ಸಮಿತಿದವ್ರು ಅದಿರಿ, ಉಳಿದ ಎಲ್ಲ ಸಮಾಜದವ್ರು ಹಿರಿಯರು ಭಾರಿ ಎಲ್ಲರೂ ಬಂದಿರಿ. ನಾ ಇವತ್ತು ಒಂದು ವಿಚಿತ್ರ ಏನಾಗ್ಬೋದು ಅಂದ್ರೆ, ದಲಿತ ಸಮಾಜದ ಹುಡುಗಿಲ್ ಬಂದಾನಂದ್ರೆ ಒಂದ್ ಸ್ವಲ್ಪ ಪ್ರಶ್ನೆ ಹೇಳ್ತಾವ. ನಾ ಫಸ್ಟ್ ಕಾನ್ಸೆಪ್ಟ್ ಹೇಳ್ಬಿಡ್ತೀನಿ. ಜನಿವಾರ ತೆಗ್ಸಿದಾರೆ ಇಬ್ರು ಹುಡುಗರಿಗೆ, ಯಾಕಂದ್ರೆ ಅವ್ರಿಗೆ ಎಕ್ಸಾಮ್ ಕೂರ್ಸಕ್ ಕೊಟ್ಟಿಲ್ಲ. ಇಟ್ ದಿವ್ಸ ಏನಾಗ್ಬಿಟ್ಟೈತಪ್ಪ ಅಂದ್ರೆ ಜೈ ಭೀಮ್ ಇನ್ನೊಂದು ಕೂಡ್ಸ್ಕೊಂಡು ಇನ್ನೊಬ್ರು ಲಾಭ ತಗೊಳತ್ತಾರ. ಇವತ್ತು ನಾ ಒಂದ್ ಸ್ವಲ್ಪ ಸ್ವಲ್ಪ ಬ್ಯಾಕ್ಗ್ರೌಂಡ್ ಹೋಗ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ದ. ಇದೊಂದ್ ಸ್ವಲ್ಪ ಇಂಪಾರ್ಟೆಂಟ್ ಅದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಗುರುಗಳು ಯಾರಪ್ಪ ಅಂದ್ರೆ ಬ್ರಾಹ್ಮಣರು. ಯಾರು? ಕೃಷ್ಣಾಜಿ ಕೇಶವ್ ಅಂಬೇಡ್ಕರ್ ಅವರು, ಆಮೇಲೆ ಮಹಾದೇವ್ ಅಂಬೇಡ್ಕರ್ ಅವರು. ಅವ್ರ ಈ ಹುಡುಗ ದಲಿತ ಒಬ್ಬ ಬೆಳಿತಾನ, ಅವನಿಗೇನೋ ಮುಂದ್ ಜಾತಿ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಅಂಬಾವಾಡೇಕರ್ ಇದ್ದಿದ್ದು ಅಂಬೇಡ್ಕರ್ ಮಾಡಿಕೊಟ್ಟಿದ್ರು. ಯಾರು? ಬ್ರಾಹ್ಮಣರು. ಅವ್ರ ಜೋಡಿ ಇದ್ದಂತ ಫ್ರೆಂಡ್ಸ್ ಯಾರು? ಅವ್ರು ಬೆಳೆಸಿದ್ಯಾರು? ಸುಭದ್ ಅವ್ರ ಹೆಸರು ಇನ್ನೊಬ್ರದ ಸಮರ್ಥ ಅಂತ ಇದ್ದವರು, ಇನ್ನೋ ಸುಭಶ್ರುದ್ಧಿ ಅಂತ ಏನೋ ಅದ ಅವ್ರದ್ದು, ನಂಗೆ ಅದು ಸ್ಪೆಲ್ ಬರತ್ತಿಲ್ಲ. ನಾ ಇವತ್ತು ಹೇಳ್ತಾ ಇದೀನಿ, ಜನಿವಾರ ತಗ್ಸಿದ್ದು ಫಸ್ಟ್ ಆಫ್ ಆಲ್ ನೀವು ಇಲ್ಲಿಗಲೇ ಮಾಡಿ, ನೀವು ಕಾನೂನು ಪ್ರಕಾರ. ಅವಾಗ ನಿನ್ನೆ ಖಂಡ್ರೆ ಅವ್ರೇನು ಇಂಜಿನಿಯರಿಂಗ್ ಸೀಟ್ ಕೊಡ್ತೀನಿ ಅಂತ ಹೇಳಿದಾರೆ. ಬಟ್ ಆ ಹುಡುಗ ಇಂಜಿನಿಯರ್ ಸೀಟ್ ಬದ್ಲಿ IIT qualified ಇರ್ಬೋದಲ್ಲ. ನೀವು ಸೀಟ್ ನಾರ್ಮಲ್ ಕೊಟ್ಟು ಏನ್ ಮಾಡ್ತೀರಿ? IIT ಹೆಚ್ಚು ಹೋಗ್ಬೋದಲ್ಲ. ಸೊ ನೀವೇನ್ ಮಾಡಿರಿ, ಆಲ್ರೆಡಿ ಅವ್ರ ಪ್ರಿನ್ಸಿಪಲ್ ಅವ್ರಿಗೆಲ್ಲರೂ ತೆಗೆದಿದ್ರ, ಡಿಸ್ಮಿಸ್ ಮಾಡ್ಯಾರ ಅಂತ ಹೇಳ್ಯಾರ. ನಾ ಇವತ್ತಿನ ಒಂದ್ ಮಾತು ಹೇಳ್ಬಿಡ್ತೀನಿ, ಎಲ್ಲಾರು ಹಿಂದೂ ಸಮಾಜದವ್ರು ಎಲ್ಲರೂ ಒಕ್ಕಟ್ಟಾಗ್ಯಾರ, ಸ್ಪೆಷಲಿ ಬ್ರಾಹ್ಮಣ ಸಮಾಜದವ್ರು ಅದ್ರ ಒಂದ್ ತಲೆಯಾಗ ಇಟ್ಕೊಂಡ್ಬಿಡ್ರಿ. ಹಿಂದ್ ಏನಾಗ್ಯಾವ ನಮ್ನೊಳಗ್ ನೀವು ನಿಂತದಾವ, ಜಾತಿ ಭೇದ ಎಲ್ಲಾ ಮರ್ತು ಬಿಡ್ರಿ. ಇವತ್ತು ನಿಮ್ ಬ್ರಾಹ್ಮಣ ಸಮಾಜದವ್ರು ಒಂದೇ ಮಾತು ಹೇಳ್ಬಿಡ್ತೀನಿ ನಾ, ಒಂದ್ ಸ್ಟೆಪ್ ನೀವು ನನ್ನ ಕಡೆ ಇಟ್ರೆ 10 ಸ್ಟೆಪ್ ನಿಮ್ ಜೋಡಿ ನಾ ಇರ್ತೀನಿ. ಅದು ಎಂತವ್ದೇ ಪ್ರಾಬ್ಲಮ್ ಬರ್ಲಿ ನಮ್ ಈಗ ಇವತ್ತು ನಿಮ್ಗೆ ಸುಳ್ಳು ಹೇಳಂಗಿಲ್ಲ. ಈಗ ಅಲ್ಲಿ ನಮ್ ಲೀಡರ್ಸ್ ಇದ್ರು, ಯಾರು ನಮ್ಮ ಅಣ್ಣಗಳೇ ನಮ್ಮ ಮಾವಗಳೇ ಅದಾರ, ಈಗ ಜಸ್ಟ್ ಒಳಗೆ ಹೋಗಿದ್ರು DC office ಕಡೆ, ಮಾಡಿ ಅಂತಂದ್ರು ನಮ್ ಲೀಡರ್ಸ್ಗಳು, ಮಾಡಿ ಅವ್ರ ಜೋಡಿ ಇರತ್ತಂದ್ರ. ಯಾಕ ಗೊತ್ತದ ರಿಯಾಲಿಟಿ ಸಣ್ಣಂಗೆ ಎಲ್ಲರಿಗೂ ಗೊತ್ತಾಗತ್ತದ. ನಾವೆಲ್ಲರೂ ಒಂದಾಗ್ಬೇಕು. ಮುಂದ್ ಬರೋತ ದಿನ ಅಖಂಡ ಭಾರತ್ ಏನಾರ ಆಗ್ಬೇಕಂದ್ರ ದಲಿತ ಬ್ರಾಹ್ಮಣರು ಒಂದಾದ್ರ ತಿಕ್ಕೋ ಇವತ್ತು ಬಿಜಾಪುರ್ಲಿಂದ ಚಾಲು ಮಾಡ್ತೀವಿ ನಾವು. ಇವತ್ತಿಗೂ ಹೇಳ್ತೀನಿ, ಯಾವುದೇ ಪ್ರಾಬ್ಲಮ್ ಬರ್ಲಿ, ಬ್ರಾಹ್ಮಣರಿಗೆ ಯಾರೇ ಪ್ರಾಬ್ಲಮ್ ಬರ್ಲಿ, ಬ್ರಾಹ್ಮಣರತ್ತಲ್ಲ ಯಾವುದೇ ಜಾತಿ ಇರ್ಲಿ, ನಮ್ ಎಲ್ಲಾ ಸಮಾಜ, ಲಿಂಗಾಯತ ಸಮಾಜ ಮತ್ತು ಹಿಂದೂ ಸಮಾಜ, ಎಲ್ಲ ಜಾತಿ ನಮ್ ಕಡೆ ಸಾವಿರಾರು ಜಾತಿ ಮಾಡಿಬಿಟ್ಟಾರ. ಏನ್ ಮಾಡೋದು? ನೀ ಬ್ಯಾರೆ ನಾ ಬ್ಯಾರೆ. ಯಾವ್ದೇ ಹುಡುಗಿಗೆ ರೇಪ್ ಆದ್ರ ಅವ್ರ ಸಮಾಜ ಅಷ್ಟೇ ಬರ್ತಾರ, ಬೇರೆ ಸಮಾಜದವ್ರು ಯಾಕೆ ಬರಂಗಿಲ್ಲ? ನಮ್ಮಲ್ಲಿ ಒಂದ್ ಸ್ವಲ್ಪ ಇಂಟಿಗ್ರಿಟಿ ಆಗ್ಬೇಕು. ಯಾವುದೇ ಹುಡುಗಿಗಾಗ್ಲಿ ಯಾವುದೇ ಸಮಾಜಕ್ಕಾಗ್ಲಿ ನಾವೆಲ್ಲರೂ ಬಂದ್ ನಿಂತ ಅಖಂಡ ಭಾರತ ಕಟ್ಬೋದು. ಸೊ ನಿಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ ಯಾರಿಗೇನಾದ್ರೂ ನಮ್ ದಲಿತ ಸಮಾಜದಲ್ಲಿ ನಾವು ಇರ್ತೀನಿ ರೆಡಿಯಾಗಿ, ಯಾರು ಏನೂ ಹಂಚ್ಕೊಡೋದಿಲ್ಲ. ಯಾರೇ ಥರ್ಡ್ ಪಾರ್ಟಿ ಏನಾದ್ರು ನಾಟಕ ಮಾಡತ್ತಂದ್ರೆ ಯಾವತ್ತೂ ಇರ್ತೀನಿ 24 ಅವರ್ಸ್, ನಿಮ್ಮ ಮೇಲೆ ಏನೂ ಆಗಿಸ್ಕೊಡಂಗಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಕೆಲವೊಂದು ಆಚರಣೆಗಳದಾವು, ಕೆಲವು ಈಗ ಕ್ಷತ್ರಿಯ ಧರ್ಮ ಜನವರಿ ಹಾಕೊಳ್ಳೋದು, ಲಿಂಗಾಯತರ ಗುಂಡ್ಗಡಿಗೆ ಹಾಕೊಳ್ಳೋದು, ಶಿವದಾರ ಹಾಕೊಳ್ಳೋದು, ಇಂಥವು ಎಲ್ಲದಕ್ಕೂ ಏನು ಯಾವ ಅಧಿಕಾರಿ ಆ ಒಂದು ಹೀನ ಕೃತ್ಯ ಮಾಡ್ಯಾನ ಅವನಿಗೆ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಇಲ್ಲವಾದ್ರೆ ನಾವು ಉಗ್ರ ಹೋರಾಟವನ್ನು ಕೈಗೊಳ್ತೀವಿ ಸನಾತನ ಧರ್ಮಕ್ಕೆ. ಯಾಕಂದ್ರೆ ಇವತ್ತಿಗೆ ನಮ್ಮ ಆಚರಣೆಗಳು, ನಮ್ಮ ಏನು ನಾವು ಇವತ್ತಿಗೆ ನಾವು ಕುಂಕುಮ ಹಚ್ಕೋಬಹುದು, ವಿಭೂತಿ ಹಚ್ಕೋಬಹುದು. ಇವು ಕೆಲವೊಂದು ಶಾಲಿ ಒಳಗೆ ನಾನು ನೋಡ್ತಿರ್ತೀನಿ, ಬಳಿ ಹಾಕೋಬೇಡ್ರಿ, ಕುಂಕುಮ ಹಾಕೋಬೇಡ್ರಿ, ಇವು ಎಲ್ಲ ಅವ್ರಿಗೂ ಕೂಡ ನಾ ಎಚ್ಚರಿಕೆ ಕೊಡ್ತೀನಿ. ಈ ಸನಾತನ ಧರ್ಮದ ಆಚರಣೆಗಳಿಗೆ ಏನಾದ್ರೂ ನೀವು ಕೈ ಹಾಕೋದಾಯ್ತಪ್ಪ ಅಂತಂದ್ರೆ ನಿಮ್ಮ ಕೈ ಕತ್ತರಿಸುವಂತ ಕೆಲಸ ನಾವು ಮಾಡ್ತೀವಿ ಅಂತ ರಾಮನವಮಿ ಉತ್ಸವ ಕಮಿಟಿ ವತಿಯಿಂದ ನಾವು ಹೇಳ್ತೀವಿ. ಯಾಕಂದ್ರೆ ಇಂಥ ದುಸ್ಸಾಹಸಕ್ಕೆ ಮಾಡಬಾರ್ದು. ಯಾರದೇ ಧಾರ್ಮಿಕ ಭಾವನೆಗಳಿಗೆ, ಧಾರ್ಮಿಕ ಆಚರಣೆಗಳಿಗೆ ಯಾರೇ ನೀವು ಏನಾರೇ ನೀವು ಕೈ ಹಾಕುವಂತ ಕೆಲಸ ಮಾಡಿದ್ರೆ ಅವರನ್ನು ಕೂಡಲೇ ನೋಡ್ಬೇಕು. ಅದ್ರ ಹಿಂದೆ ಸರ್ಕಾರ ಇತ್ತಪ್ಪ ಅಂತ ಆ ಸರ್ಕಾರ ಕಿತ್ತೊಗೆಯುವಂತ ಕೆಲಸ ಕೂಡ ನಾವು ಮಾಡ್ತೀವಿ. ಮತ್ತ ಅದ್ರ ಹಿಂದೆ ಏನಾದ್ರೆ ನೀವು ಅಧಿಕಾರಿಗಳು ಸರ್ಕಾರ ಇತ್ತು ಅಂತಪ್ಪ ಅಂತಂದ್ರೆ ಖಂಡನೀಯ ಇದು ಏನು ಕೆಲಸ ಮಾಡ್ಯಾರ, ಬಹಳ ಬಹಳ ಒಂದು ಹೀನ ಕೃತ್ಯ ಅದು. ಯಾಕಂದ್ರೆ ಯಾರದ್ರ ಧರ್ಮಕ್ಕ ಧಕ್ಕಿ ತರುವಂತ ಕೆಲಸ ಯಾರು ಮಾಡಬಾರ್ದು. ಯಾಕಂದ್ರೆ ನಾವಾಗ್ಲಿ ಇವತ್ತಿಗೆ ಎಷ್ಟೋ ಸರ್ಕಾರಗಳು ಬಂದಾವು ಹೋಗ್ಯಾವು, ಆದ್ರೆ ಸನಾತನ ಧರ್ಮಕ್ಕೆ ಆಚರಣೆಗಳಿಗೆ ಧಕ್ಕಿ ತರುವಂತ ಕೆಲಸ ಯಾರೂ ಮಾಡಿಲ್ಲ. ಇನ್ನು ಮುಂದೆ ಇವರೂ ಮಾಡಬಾರ್ದು. ಇದೊಂದು ಎಚ್ಚರಿಕೆ ಗಂಟೆ ಐತಿ. ಈ ಕೆಲವೊಂದು ಶಾಲಾ ಕಾಲೇಜುಗಳಿಗೂ ನಾನು ಇವತ್ತು ಎಚ್ಚರಿಕೆ ಗಂಟೆ ಕೊಡ್ತೀನಿ. ಇನ್ನು ಇಲ್ಲಿಕಂದ್ರೆ ನಾವು ನುಗ್ಗಲಾಕ್ ಚಾಲು ಮಾಡ್ತೀವಿ, ಇನ್ನು ನಾವು ಸುಮ್ ಕುಂದ್ರುದಿಲ್ಲ. ಯಾಕಂದ್ರೆ ದೇಶದಲ್ಲಿ ಇರ್ತಕ್ಕಂಥ 80% ನಾವು ಹಿಂದೂಗಳದೇವು, ಸನಾತನ ಧರ್ಮೀಯರದೇವು. ಇನ್ನು ನಮ್ಮ ಆಚರಣೆಗಳಿಗೆ, ನಮ್ಮ ಒಂದು ಕೆಲವೊಂದು ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮಾಡಿದ್ರೆ ಇನ್ನು ನಾವು ಸುಮ್ ಕುಂದ್ರುದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮಕ್ಕೆ, ಈ ಒಂದು ಪ್ರತಿಭಟನೆಗೆ ಅವ್ರಿವರ ಅನ್ನೋದೇ ಎಲ್ಲಾ ಸಮಾಜದವ್ರು ಬಂದಾರ. ಇವತ್ತು ದಲಿತ ಸಮಾಜ ಹಿಡ್ಕೊಂಡು ಎಲ್ಲಾ ಸಮಾಜ ಕೂಡ ಇದಕ್ಕದ. ಯಾಕಂದ್ರೆ ಇದು ಸನಾತನ ಧರ್ಮ.
ಇದು ನಿನ್ನೆ ಮೊನ್ನೆ ನಡೆದಂಥ CET ಎಕ್ಸಾಮ್ದಲ್ಲಿ ಅದು ಖಂಡಿಸ್ತೀವಿ ನಾವು. ನಾವೆಲ್ಲ ಮರಾಠ ಸಮಾಜ ವತಿಯಿಂದ ಬಂದು ಇವತ್ತೆಲ್ಲರೂ ನಮ್ಮ ಅಧ್ಯಕ್ಷರ, ನಮ್ಮ ಪ್ರಭಾಕರ, ನಮ್ಮ ವಿಜಯ್ ಚೌಹಾಣ್, ನಮ್ಮ ಉಮೇಶ್ ಎಲ್ಲರೂ ಬಂದು ತಾವು ಏನು ರ್ಯಾಲಿ ಮಾಡಾಕತ್ತೀರಿ, ಅದಕ್ಕೆ ಸಂಪೂರ್ಣ ಬೆಂಬಲ ಕೊಡಕತ್ತೀವಿ ನಾವು. ಅದಕ್ಕೆ ಎರಡು ಮಾತು ಹೇಳಿ ಇದು ತೀವ್ರವಾಗಿ ಖಂಡಿಸುತ್ತಾ, ಇದು ಇಷ್ಟೇ ಆಗ್ಬಾರ್ದಿನ ಆ ಆಫೀಸರ್ಗೆ ಅಮಾನತ್ ಮಾಡ್ಬೇಕು, ಅವನಿಗೆ ಅಮಾನತ್ ಮತ್ತೆ ಶಿಕ್ಷೆ ಆಗಬೇಕು. ಭಾಳ ನೌಕರಿ ಬರ್ಲಾರ ಮಾನ್ಯ ಮುಖ್ಯಮಂತ್ರಿ ಮಾಡಬೇಕು. ಅದಕ್ಕೆ ಎರಡು ಮಾತು ಮುಗಿಸ್ತೀನಿ. ಜೈ ಜಯ ಕರ್ನಾಟಕ.
ವಕೀಲರ ಬಾರ್ ಅಸೋಸಿಯೇಷನ್ನಿಂದ ಸನ್ಮಾನ್ಯ ಅಧ್ಯಕ್ಷರು ಇಟ್ಟುಕೊಂಡಿದ್ದಾರೆ. ಮೊನ್ನೆ ನಡೆದ ಘಟನೆಯಲ್ಲಿ ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿಯನ್ನ ಅವನ ಕೊರಳಿಗೆ ಜನಿವಾರ ತೆಗೆದು ಒಳಗೆ ಬರುವಂತ ಪ್ರವೇಶ ಮಾಡಬೇಕಂತ ನಿರ್ಬಂಧ ಹೇರಿ ಅದನ್ನು ನಿರಾಕರಿಸಿದ ವಿದ್ಯಾರ್ಥಿಯನ್ನು ಪರೀಕ್ಷೆಗೆ ಅನುವು ಮಾಡಿಕೊಡದ ಸದರ್ ಅಧಿಕಾರಿಯ ಬಗ್ಗೆ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ರಾಜ್ಯ ಆಕ್ರೋಶಗೊಂಡಿದೆ.
ಶ್ರೀ ರಾಮನವಮಿ ಉತ್ಸವ ಸಮಿತಿ ವಿಜಯಪುರ, ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ ಘಟಕ ವಿಜಯಪುರ, ಜಿಲ್ಲಾ ಶ್ರೀರಾಮ್ ಸೇನಾ ಘಟಕ ವಿಜಯಪುರ, ಜಿಲ್ಲಾ ರಜಪೂತ್ ಸಮಾಜ ವಿಜಯಪುರ ಇವರ ಪರವಾಗಿ ಪ್ರತಿಭಟನಾ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ಸಮಸ್ತ ಬ್ರಾಹ್ಮಣ ಸಮಾಜ
ಎಲ್ಲರೂ ಜಾತ್ಯತೀತವಾಗಿ ಬಂದೀವಿ ನಾವಿಲ್ಲಿ, ಯಾವ ಜಾತಿ ಇಲ್ಲ.
ಎಲ್ಲರ ಸಲುವಾಗಿ, ಎಲ್ಲರ ಪರವಾಗಿ, ಜಾತ್ಯತೀತವಾಗಿ ಎಲ್ಲರಿಗೂ ಯಾವುದೇ ಸಮುದಾಯರು ಅನ್ಯಾಯ ಆಗಬಾರ ಉದ್ದೇಶದಿಂದ ಇದು ಎಲ್ಲ ಧರ್ಮದ
ಎಲ್ಲ ಧರ್ಮದ ಪರವಾಗಿ, ಎಲ್ಲ ಹಿಂದೂ ಧರ್ಮದ ಪರವಾಗಿ,
ಎಲ್ಲರೂ ಯಾವುದೇ ಸಮುದಾಯ ಎಲ್ಲರೂ ಎಲ್ಲಾ ಸಮುದಾಯದವರ ಪರವಾಗಿ,
ಎಲ್ಲ ಧರ್ಮದ ಪರವಾಗಿ,
ಸಮುದಾಯದವರ ಪರವಾಗಿ ಸಲ್ಲಿಸ್ತಾ ಇದ್ದೀವಿ.
ಅಲ್ಲ, ಎಲ್ಲರೂ, ಎಲ್ಲ ಸನಾತನ ಧರ್ಮದ,
ಎಲ್ಲರ ಪರವಾಗಿ, ಎಲ್ಲರ ಪರವಾಗಿ, ಎಲ್ಲರ ಪರವಾಗಿ ಸಲ್ಲಿಸ್ತಾ.
ಎಲ್ಲರ ಪರವಾಗಿ.
ಬೇಕೇ ಬೇಕು ತಪ್ಪಿತಸ್ಥ ಅಧಿಕಾರಿಗಳಿಗೆ, ತಪ್ಪಿತಸ್ಥ ಅಧಿಕಾರಿಗಳಿಗೆ ಬೇಕೇ ಬೇಕು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ಮಾಡಬಾರ್ದು, ಅವರು ಮತ್ತೆ ಎಲ್ಲೇ ಯಾವ ಶಾಲೆಗಳಲ್ಲಾಗ್ಲಿ ಎಲ್ಲಾಗ್ಲಿ ಎಲ್ಲೂ ಕೆಲಸಕ್ಕೆ ಹೋಗಬಾರ್ದು ಅಂತ ನಮ್ಮ ಒಂದು ಮನವಿ ಅದ. ಅವ್ರು ಒಟ್ಟ ತಮ್ಮ ಅಧಿಕಾರವನ್ನು ಎಲ್ಲೂ ನಡೆಸಲಾರದಂತ ಪರಿಸ್ಥಿತಿಯನ್ನು ಅವರಿಗೆ ತಂದು ಈ ಸರ್ಕಾರ ಇಡಬೇಕಂತ ಹೇಳಿ ನಮ್ಮ ಮನವಿ ಅದ. ಈ ನಮ್ಮ ಪ್ರತಿಭಟನೆಗೆ ಸಹಕಾರ ನೀಡಿದಂತಹ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದಂತಹ ರಾಜೇಶ್ ದೇವಗಿರಿ ಅವರು ಮುಂದೆ ಬಂದು ಒಂದೆರಡು ಮಾತುಗಳನ್ನು ಆಡ್ಬೇಕಂತ ಅವರಲ್ಲಿ ನಾನು ವಿನಂತಿಸ್ತೇನೆ.
ವಿಶ್ವ ಹಿಂದೂ ಸನಾತನ ಧರ್ಮ, ವಿಶ್ವ ಹಿಂದೂ ಸನಾತನ ಧರ್ಮಕ್ಕೆ
ವಿಶ್ವ ಹಿಂದೂ ಸನಾತನ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
We want justice, we want justice, we want justice. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಭಾರತ್ ಮಾತಾ ಕಿ ವಂದೇ.
ಒಂದೇ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಿವಾರವನ್ನು ಅಪಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾತಾಕ್ಕೆ.
ಎಲ್ಲರಿಗಿದೆ. ಆದರೆ ಇವನ್ ಈ ಅಧಿಕಾರಿಗಳು ಇಂಥ CET ಪರೀಕ್ಷೆಯಲ್ಲಿ ಆ ಮಗುವನ್ನ ಅಂದ್ರ ಇವ್ರಿಗೆ ಬೇರೆ ಕೆಲಸ ಇಲ್ಲ ಅಂತೀನಿ ನಾನು. ಬರೀ ಇಂಥ ಉಪಾಧ್ಯಾಯ ಕೆಲಸ. ಯಾಕಂದ್ರ ಅವರ ಧರ್ಮವನ್ನ ಅವ್ರು ಪಾಲಿಸ್ತಾರೆ. ಎಲ್ಲರಿಗೂ ಅವ್ರಿಗೆ ಅವ್ರದೇ ಆದಂತ ಒಂದು ಹಕ್ಕದ. ನಾವು ಹಿಂದುತ್ವ ಇದ್ದವರು, ಹಿಂದೂಗಳಿದ್ದವರು ನಮ್ಮ ಧರ್ಮ ಪಾಲನೆ ಮಾಡ್ಲಿಕ್ಕೆ ನಿಮಗೆ ಅಡಚಣೆ ಅದ. ಬಹಳಷ್ಟು ಖಂಡಿಸ್ತೀವಿ. ಮುಂದೆ ಇಂಥ ಪರಿಸ್ಥಿತಿಗಳು ಆಗಬಾರ್ದು. ಮತ್ತು ಯಾವ ಅಧಿಕಾರಿ ಮಾಡಿದಾರ ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಮತ್ತು ಇಂಥದ್ರಲ್ಲಿ ಟೈಮ್ ಹಾಕೋಕ್ಕಿಂತನೂ ಒಳ್ಳೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡೋದು. ತಮ್ಮ ಧರ್ಮದಲ್ಲಿ ಇನ್ನೊಬ್ಬರು ಬಂದು ತಲೆ ಹಾಕಿ ಇಂಥ ದುರುದ್ದೇಶಗಳನ್ನ ಮಾಡೋದ್ರಿಂದ ಸಮಾಜಕ್ಕೆ ಬಹಳಷ್ಟು ಘಾತ ಆಗ್ತದೆ. ನಾವು ಎಲ್ಲಾ ಸಮಾಜದವರು, ಕ್ಷತ್ರಿಯ ಸಮಾಜ ಅಂತೀವಿ, ನಾವೆಲ್ಲ ಒಂದೇ ಬಾಂಧವರಾಗಿ ಇಲ್ಲಿ ಎಲ್ಲ ಬಾಳ್ತೀವಿ. ಇಂಥ ಎಲ್ಲ ಮಾಡೋದ್ರಿಂದ ಮನಸ್ಸಿಗೆ ಬಹಳಷ್ಟು ಘಾತ ಆಗ್ತದೆ, ಅವ್ರವ್ರ ವಿಶ್ವಾಸಕ್ಕೆ, ಅವ್ರವ್ರ ಧರ್ಮಕ್ಕೆ. ಯಾಕಂದ್ರೆ ಅದು ನಿಮಗ ತೆಗಿಲಕ್ಕೆ ಯಾರು ಹಕ್ಕು ಕೊಟ್ಟಾರ ಅಂತ ಅವ್ರು ಮಾಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ನಾವು ಏನು ಈ ಸರ್ಕಾರ ಇಂಥವ್ರನ್ನ ಕೂಡಲೇ ಮಾಡಿ ಏನಾದ್ರೂ ಒಂದು ಶಿಕ್ಷೆ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ.